ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷ ಅಂತಂದರೆ ಈಗ ಮಾವಿನಕಾಯಿ ಸೀಸನ್. ಸೊ ಮಧ್ಯಾಹ್ನ ಊಟಕ್ಕೆ ಮಾವಿನಕಾಯಿ ಚಂಡುರ್ಲಿಯನ್ನು ಮಾಡುವ. ಇಲ್ಲಾಂದರೆ ನಮ್ಮ ಇಲ್ಲಿ ಮಂಗಳೂರಲ್ಲಿ ಮಾವಿನಕಾಯಿ ಉಪ್ಪುಂಚಿ, ಮಾವಿನಕಾಯಿ ಚಂಡುರ್ಲಿ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ ನನಗೆ ಹುಡುಕಿ ಹುಡುಕಿ ಅದರ ಹೆಸರೇ ಸಿಗಲಿಲ್ಲ. ನಿಮಗೆ ಗೊತ್ತಿದ್ರೊಂದು ಕಮೆಂಟ್ ಮಾಡಿ ಆಯಿತಾ. ಸೊ ಅದನ್ನು ರೆಡಿ ಮಾಡುವ ಬನ್ನಿ. ಫಸ್ಟ್ ಒಂದು ಪಾತ್ರೆಗೆ ಹಣ್ಣಾದ ಮಾವಿನಕಾಯಿಯನ್ನು ಸಿಪ್ಪೆ ತೆಗೆದು, ಸಿಪ್ಪೆ ಕೂಡ ಅದಕ್ಕೇ ಹಾಕಬೇಕು. ಸಿಪ್ಪೆ ತೆಗೆದು ಹಾಕುವಾಗ ಮಾವಿನಕಾಯಿ ಚೆನ್ನಾಗಿದೆ ಅಂತ ನೋಡಬೇಕಾಯ್ತಾ, ಕೆಲವೊಮ್ಮೆ ಅದರಲ್ಲಿ ಹುಳ ಎಲ್ಲ ಇರ್ತದಲ್ಲ ಹಾಗೆ. ಸೊ ನಮಗೆ ಎಷ್ಟು ಮಾವಿನಕಾಯಿ ಬೇಕು ಅಷ್ಟು ಮಾವಿನಕಾಯಿಯನ್ನು ಸಿಪ್ಪೆ ತೆಗೆದು ಹೀಗೆ ಹಾಕ್ತಾ ಇರಬೇಕು. ಚೆನ್ನಾಗಿ ಫಸ್ಟ್ ತೊಳಿಬೇಕು, ಕ್ಲೀನ್ ಮಾಡಬೇಕು. ಸೊ ಮಾವಿನಕಾಯಿ ಸಿಪ್ಪೆ ತೆಗೆದ ನಂತರ ಅದಕ್ಕೆ ನಾವು ಈ ಗಂಜಿ ನೀರನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ರೈಸ್ ಇಡುವಾಗ ಸಿಗುವ ಗಂಜಿ ನೀರುಂಟಲ್ಲ, ಅದನ್ನು ಇದಕ್ಕೆ ಈ ರೀತಿ ಹಾಕಬೇಕು. ಫುಲ್ ಹಾಕಬೇಕು. ಫುಲ್ ಅಂದರೆ ಫುಲ್ಲಲ್ಲ, ಸ್ವಲ್ಪ ಅರ್ಧ ಮುಕ್ಕಾಲು ಪಾತ್ರೆ ತನಕ ಹಾಕಬೇಕು. ನಂತರ ನಾವು ಅದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ಎಷ್ಟು ಬೇಕು ಅಷ್ಟು. ನೆಕ್ಸ್ಟ್ ನಮಗೆ ಬೇಕಾಗಿರುವುದು ಕೆಂಪು ಮೆಣಸು. ಕೆಂಪು ಮೆಣಸನ್ನು ಸ್ವಲ್ಪ ಈ ಗ್ಯಾಸಲ್ಲಿ ಸ್ವಲ್ಪ ಹೀಗೆ ಫ್ರೈ ಮಾಡಬೇಕು. ಕೈಯೆಲ್ಲ ಸ್ವಲ್ಪ ಜಾಗ್ರತೆ ಇಟ್ಕೊಳ್ಳಿ ಆಯಿತಾ, ಅವರು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ, ಹಾಗೆ ಅವರು ಜಾಗ್ರತೆಯಲ್ಲಿ ಮಾಡ್ತಾರೆ. ಸೊ ನೀವು ಕೂಡ ಸ್ವಲ್ಪ ಜಾಗ್ರತೆಯಲ್ಲಿ ಇರಬೇಕು. ನಂತರ ನಮಗೆ ಬೇಕಾಗಿರುವುದು ಹಸಿರು ಮೆಣಸು. ಹಸಿರು ಮೆಣಸು ನಮ್ಮ ಮನೆಯಲ್ಲೇ ಬೆಳೆದ ಗಿಡದಲ್ಲಿದೆ, ತುಂಬ ಬೇಕಾದಷ್ಟಿದೆ, ತೊಂದರೆ ಇಲ್ಲ. ಸೊ ಪಾತ್ರೆಯನ್ನು ಸ್ವಲ್ಪ ಶಿಫ್ಟ್ ಮಾಡ್ತಿದ್ದೇವೆ, ಯಾಕೆಂದರೆ ನಾವು ಮೊದಲು ತಗೊಂಡ ಪಾತ್ರೆ ಸ್ವಲ್ಪ ಚಿಕ್ಕದಾಗಿದೆ. ಸೊ ಅದಕ್ಕೆ ಸೊ ನಂತರ ಇದಕ್ಕೆ ಸ್ವಲ್ಪ ನಾವು ಸಕ್ಕರೆಯನ್ನು ಹಾಕಬೇಕು. ಓಕೆ, ಸಕ್ಕರೆಯನ್ನು ಹಾಕಿ ಕೈಯಲ್ಲೇ ನಾವು ಹಿಂಡಿ ಇದರ ಮಾವಿನಕಾಯಿ ರಸವನ್ನೆಲ್ಲ ತೆಗಿಬೇಕು. ನಂತರ ಇದಕ್ಕೆ ನಾವು ಮೆಣಸಿನಕಾಯಿ, ಯಾವುದು ಹಸಿರು ಮೆಣಸಿನಕಾಯಿ ಮತ್ತು ಕೆಂಪು ಮೆಣಸಿನಕಾಯಿ ಆಗ ನಾವು ಫ್ರೈ ಮಾಡಿದ್ದು ಎರಡನ್ನು ಕೂಡ ಹಾಕಬೇಕು. ಎರಡನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಚಿಕ್ಕ ಚಿಕ್ಕ ಬೌಲ್ಗಳಿಗೆ ಹಾಕಿ ಇಡಬೇಕು. ಸೊ ನಮ್ಮದು ಮಾವಿನಕಾಯಿ ಚಂಡುರ್ಲಿ ರೆಡಿ. ಮಧ್ಯಾಹ್ನ ಬಾಯ್ಲ್ಡ್ ರೈಸ್ ಮತ್ತು ಮಾವಿನಕಾಯಿ ಚಂಡುರ್ಲಿ ಇದು ಹಾಕಿ ತಿಂದರೆ ಹಾ ರುಚಿ ಏನು ಕಮ್ಮಿ ಇಲ್ಲ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ನೋಡ್ತಾ ಇರಿ. ಧನ್ಯವಾದಗಳು. ಟಾಟಾ, ಬೈ ಬೈ.